ಸೊ ಇವತ್ತು ಫುಲ್ ಮಳೆನೇ ಆಯ್ತಾ, ಬೆಳಗ್ಗೆ ಸ್ಟಾರ್ಟ್ ಆಗಿದೆ. ಇವತ್ತು ನಮ್ಮ ಊರಿನಲ್ಲಿ ನವರಾತ್ರಿ ಪೂಜೆ ಕೂಡ. ಇವತ್ತು ನಮಗೆ ನನಗೆ ಅಂದರೆ ಹೋಗ್ಲಿಕ್ಕಿಲ್ಲ. ಎಂತ?
ಇಲ್ಲಿ ಇವರದ್ದು ಡ್ಯಾನ್ಸ್ ಉಂಟು.
ಹಾ,
ಸ್ಟೇಜ್ ಬೀಳದಿದ್ರೆ ಸಾಕು.
ಅಲ್ಲಿ ಉಂಟಲ್ಲ ನಾಟಕ ಆಗ್ತುಂಟು ಆಯ್ತಾ. ನನಗೆ ತುಂಬ ಬೇಜಾರಾಗ್ತುಂಟು, ಮನೆಯಲ್ಲಿ ನಾನು ಕುತ್ಕೊಂಡಿದ್ದೇನೆ.
ಹೆಲೋ ವ್ಯೂವರ್ಸ್, ಕರುನಾಡ ದಂಪತಿ ಯೂಟ್ಯೂಬ್ ಚಾನೆಲ್ಗೆ ತಮಗೆ ಮತ್ತೊಮ್ಮೆ ಸ್ವಾಗತ. ನಮ್ಮ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ, welcome back to our YouTube channel. Yes, ಇವತ್ತು ನಾನು ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಸೊ ಇವತ್ತು ಫುಲ್ ಮಳೆನೇ ಆಯಿತಾ, ಬೆಳಗ್ಗೆ ಸ್ಟಾರ್ಟ್ ಆಗಿದೆ ಮಳೆ, ಇನ್ನೂ ಸಹ ಬಿಡ್ತಾ ಇಲ್ಲ. ಇವತ್ತು ನಮ್ಮ ಊರಿನಲ್ಲಿ ನವರಾತ್ರಿ ಪೂಜೆ ಕೂಡ. ಸೊ ಡ್ಯಾನ್ಸ್ ನಾಟಕ ಎಲ್ಲ ಉಂಟು. ಇವತ್ತು ನೋಡಿದರೆ ಫುಲ್ ಮಳೆನೇ ನೋಡ್ತಿರ್ಬೋದು. ಫುಲ್ ಈಗ ಪುನಃ ಸ್ಟಾರ್ಟ್ ಆಯಿತು. ಸ್ವಲ್ಪ ಹೊತ್ತು ಮಳೆ ನಿಂತಿತ್ತು, ಆದರೆ ಪುನಃ ಈಗ ಸ್ಟಾರ್ಟ್ ಆಯಿತು. ಪುನಃ ಮಳೆ ಸ್ಟಾರ್ಟ್ ಆಯಿತು. ನೋಡಿ ಎಷ್ಟು ಜೋರು ಮಳೆ ಬರ್ತಾ ಉಂಟಂತ, ಫುಲ್ಲು ಮಳೆ ಬರ್ತಾ ಉಂಟು. ಅಲ್ಲಿ ತಗಡು ಶೀಟೆಲ್ಲ ಹಾಕಿದ್ದಾರಂತೆ, ಆದರೂ ಕೂಡ ಹೋಗುವವರಿಗೆಲ್ಲ ಸ್ವಲ್ಪ ಕಷ್ಟನೇ ಅಲ್ಲ. ಇವತ್ತು ನಮಗೆ ನನಗೆ ಅಂದರೆ ಹೋಗ್ಲಿಕ್ಕಿಲ್ಲ, ಈ ವರ್ಷ ಮಿಸ್ ಆಯಿತು. ಹೋದ ವರ್ಷ ನಾನು ಲೈವ್ ಚಾನೆಲ್ ಹಾಕಿದ್ದೆ, ಅಲ್ಲಿ ನಾಟಕ ಮತ್ತು ನಮ್ಮದು ಡ್ಯಾನ್ಸ್ ಎಲ್ಲ ಆಗೋದೆಲ್ಲ ಲೈವ್ ಹಾಕಿದ್ದೆ. ಇವತ್ತು ಕೂಡ ಹಾಕ್ಬೇಕಂತ, ಈ ವರ್ಷ ಕೂಡ ಹಾಕ್ಬೇಕಂತ ಆಸೆ ಇತ್ತು, ಆದರೆ ಈ ವರ್ಷ ಮಗು ಇದ್ದಿದ್ರಿಂದ ನನಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಹೋಗ್ತೇನೆ, ಜಸ್ಟ್ ಪೂಜೆಗೆ ಹೋಗಿ ಅನ್ನ ಸಂತರ್ಪಣೆ ಉಂಟು, ಅದನ್ನು ಮುಗಿಸಿ ಬರ್ತೇನೆ ಅಷ್ಟೇ. ಇವತ್ತು ಡ್ಯಾನ್ಸಿಗೆಲ್ಲ ನಿಲ್ಲುವುದಿಲ್ಲ. ಮತ್ತೆ ನಾನು ಬಂದ ನಂತರ ಅಮ್ಮ ಹೋಗ್ತಾರೆ. ಮನೆಯಲ್ಲಿ ಮಗುನ ನೋಡ್ಕೋಬೇಕಲ್ಲ, ಸೊ ಅವನನ್ನು ಮಲಗಿಸಿ ನಾನು ಹೋಗ್ತೇನೆ. ಆನಂತರ ನಾನು ಹೋಗಿ ಬಂದ ನಂತರ ಅಮ್ಮ ಹೋಗ್ತಾರೆ. ನಾನಂದರೆ ಒಂಬತ್ತು ದಿವಸ ಪೂಜೆ ಉಂಟು, ನಾನು ಒಂದು ದಿವಸ ಕೂಡ ಹೋಗಲಿಲ್ಲ. ಹೋದ ವರ್ಷ ದಿವಸ ಕೂಡ ಹೋಗ್ತಿದ್ವಿ, ಈ ವರ್ಷ ಒಂದು ದಿವಸ ಕೂಡ ಹೋಗ್ಲಿಲ್ಲಲ್ಲ. ಈ ವರ್ಷ ಮಹಾಪೂಜೆಗೆ ಹೋಗಿ ಬರೋಣ ಅಂತ ಅನ್ಕೊಂಡಿದ್ದೇನೆ. ಅದಕ್ಕೆ ಈಗ ಇವತ್ತು ಲಾ ಸಂಜೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿ ಎಷ್ಟು ಜೋರು ಮಳೆ ಬರ್ತಾ ಉಂಟಂತ, ನನ್ನ ವಾಯ್ಸ್ ಕೇಳ್ತಾ ಉಂಟಂತ ಇಲ್ವಾ ಗೊತ್ತಿಲ್ಲ, ಅಷ್ಟು ಜೋರು ಮಳೆ ಬರ್ತಾ ಉಂಟು. ನೋಡೋಣ, ನಾನು ಸ್ವಲ್ಪ ಲಾಗ್ ಮಾಡ್ತೇನೆ, ಯಾಕಂತ ಹೇಳಿದ್ರೆ ಹೋದ ವರ್ಷ ಕೂಡ ಮಾಡಿದ್ದೆ, ಈ ವರ್ಷ ಕೂಡ ಸ್ವಲ್ಪ ಲಾಗ್ ಮಾಡ್ತೇನೆ. ಆದರೆ ಡ್ಯಾನ್ಸ್ ಮತ್ತೆ ನಾಟಕದೆಲ್ಲ ಲಾಗ್ ಮಾಡ್ಲಿಕ್ಕೆ ಆಗೋದಿಲ್ಲ. ನನ್ನ ತಮ್ಮ ಕೂಡ ನಾಟಕದಲ್ಲಿ ಇದ್ದಾನೆ, ನೋಡ್ಬೇಕಂತ ತುಂಬಾ ಆಸೆ, ಆದ್ರೆ ಏನ್ ಮಾಡುದು, ಮಗುವನ್ನು ಕೂಡ ನೋಡ್ಬೇಕಲ್ಲ. ಸೊ ಹಾಗೆ ನಾನು ಮತ್ತೆ ನನ್ನ ಮಗು ಮನೆಯಲ್ಲಿ. ಸೊ ನಾನೀಗ ರೆಡಿ ಆದೆ. ಇನ್ನು ಸ್ವಲ್ಪ ಕೂದಲು ಸ್ವಲ್ಪ ಒದ್ದೆ ಉಂಟು, ಸ್ವಲ್ಪ ಒಣಗಿದ ನಂತರ ಕೂದಲು ಕಟ್ಟಿ ಹೊರಡಬೇಕು. ನಾನು ಹೋಗಿ ಬಂದ ನಂತರ ಅಮ್ಮ ಹೊರಡ್ತಾರೆ. ಅಮ್ಮ ಎಲ್ಲ ನಾಟಕ ಎಲ್ಲ ನೋಡಿ ಬರ್ತಾರೆ. ನಾನು ಪೂಜೆ ಎಲ್ಲ ಮುಗಿಸಿ ಬರ್ತೇನೆ.
ದೂರ ಯಾನಿತ್ತೆ ಪೋಪಿನ. ಹಾ, ಬಾಲೆ ಸೆಟ್ಟೆ ಬನ್ನ. ನಿಗುಲೆ ಬನ್ನಿ.
ಇಲ್ಲಿ ಬನ್ನಿ,
ಎಂತ?
ಇಲ್ಲಿ ಇವರದ್ದು ಡ್ಯಾನ್ಸ್ ಉಂಟು.
ಹಾ,
ಸ್ಟೇಜ್ ಬೀಳದಿದ್ರೆ ಸಾಕು. ಅದರ್ತಿನಾಗ
ಎಂತ ನಿಂದು?
ಕನ್ನಡ ಮರ್ತು ಹೋಗಿದೆ ಶಾಲೆಯಲ್ಲಿ ಮಾತಾಡಿ.
ಕನ್ನಡದಗಳು. ಹಾ, ಬೇತ ಹಾ ಬನ್ನಿ.
ಅಂದ್ರೆ ಬರ್ತದೆ ಸ್ವಲ್ಪ ಸ್ವಲ್ಪ, ಸ್ವಲ್ಪ ಎಲ್ಲ ತುಳು ಎಲ್ಲ ಮಿಕ್ಸ್ ಆಗ್ತದೆ. ಇವರದ್ದು ಡ್ಯಾನ್ಸ್ ಮಾಡಿ ಇದು ಸ್ಟೇಜ್ ಬೀಳದಿದ್ರೆ ಸಾಕು. ಆ ನಮೂನೆ ಅದರ್ತ
ಹ್ಮ್.
ಆ ನಮೂನೆ
ಹಾ, ಹೇಳನೆ
ಎನರ್ಜಿ ಆಗ್ತದೆ.
ಅಂಡ
ಆ
ಈ ಜನ
ಬರ್ತೇನೆ, ಅವರದ್ದು ಡ್ಯಾನ್ಸ್ ಆಗುವಾಗ ತೋರಿಸ್ತೇನೆ.
ಎಂತದವ್ರದ್ದು? ನಾನಿರುದಿಲ್ಲಲ್ಲ, ನಾನಿರುದಿಲ್ಲಲ್ಲ.
ನಾನು ಇವರದ್ದು ಅಲ್ಲಿ ವಿಡಿಯೋ ಮಾಡ್ತೇನೆ, ಅದೊಂದು ಸ್ವಲ್ಪ.
ಓಕೆ. ವೇಷದವರು ಬರಬೇಕಿತ್ತು, ಸೊ ಅವರು ಕೂಡ ಬಂದರು. ಅವರು ಬರುವಾಗ ಜೋರು ಮಳೆ ಕೂಡ ಸ್ಟಾರ್ಟ್ ಆಗಿತ್ತು. ಸೊ ಅವರೆಲ್ಲರೂ ಕೂಡ ಓಡ್ಕೊಂಡು ಬರ್ತಿದ್ದಾರೆ ನೋಡಿ. ಮಳೆ ಕೂಡ ಸ್ಟಾರ್ಟ್ ಆಗಿತ್ತು, ಹಾಗೆ ಅವರು ಕೂಡ ಬಂದರು. ಅವರಿನ್ನು ಊಟ ಮಾಡಿ ಆನಂತರ ಅವರದ್ದು ಹುಲಿ ವೇಷ ಇದು ಸ್ಟಾರ್ಟ್ ಆಗ್ತದೆ.
ಜಾಗಿಜ್ಜಿ ಕುಲ್ಲರೆ.
ಏ ಪೋಸ್ಕೊರು.
ಎಲ್ಲರೂ ನೋಡ್ತಿರ್ಬೋದು ಇಲ್ಲಿ ಆಗಾಗ ಈಗ ಈಗಾಗಲೇ ಪಿಲಿ ಎಲ್ಲ ಬಂದಿದೆ.
ಪಿಲಿ ಹುಲಿ ಆಂಡ.
ಅಲ್ಲಿ ಯಾಕೆ ಚಂಡೆ ಬರ್ತೀನಿ ತಾಸಿನಕುಲು.
ಹಂಗೆ ಪಿಲಿ ವೇಷದಂಡಲ ಮಲ್ತದ ನಮ್ಮ ಪೋಪ ಜೋರು ಬರ್ಸ ಬರೋದುಂಡು. ಹಾಗೆ ಹುಲಿ ವೇಷದೆಲ್ಲ ವಿಡಿಯೋ ಮಾಡಿ ಆ ನಂತರ ಹೋಗ್ತೇನೆ. ಮಳೆ ಬರ್ತಾ ಉಂಟು, ಜೋರು ಕೊಡೆ ಕೂಡ ತರಲಿಲ್ಲ.
ನನ್ನ ಸಮಯದ ಅಭಾವ ಇದೆ.
ಸಮಯದ ಅಭಾವವಿದೆ, ಸಮಯದ ಅಭಾವವಿದೆ. ಬೇಗ ಬಂದು ನೃತ್ಯ ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತಿದ್ದೇವೆ, ಬೇಗ ಬನ್ನಿ. ಈಗ ಹುಲಿ ವೇಷ ಸ್ಟಾರ್ಟ್ ಆಗ್ತದೆ ನೋಡಿ. ಹುಲಿಗಳೆಲ್ಲ ಓಡ್ತಿವೆ, ಹುಲಿಗಳೆಲ್ಲ ಓಡ್ತಿದ್ದಾರೆ. ಎಲ್ರು ಕೂಡ ಟೆಂಪಲ್ ಒಳಗಡೆ ಇದ್ರು, ಜೋರು ಮಳೆ ಎಲ್ಲ, ಹಾಗೆ ಎಲ್ರು ಹೋಗ್ತಿದ್ದಾರೆ. ತಾಸಿನವರು ಕೂಡ ಹೋದ್ರು ಸ್ಟೇಜಿಗೆ. ಸೊ ಈಗ
ಈಗ ನೋಡಿ ಹುಲಿ ವೇಷದವರು, ಹಾ ಬ್ಯಾಂಡ್ ಬೊಟ್ಟು ಅವರು ಸ್ಟೇಜಿಗೆ ಬಂದ್ರು.
ತಾಸಿನವರು
ಅಲ್ಪ ಪೂರ ಚೇರ್ ತೀತದೆ, ಚೇರ್ ಆಯ್ನಾತ್ ಜನ ಕುಲ್ಲೆ.
ತಾಸಿನವರು ಸ್ಟೇಜಿಗೆ ಬಂದ್ರು
ಭಾರಿ ಮಳೆಯಾದ ಕಾರಣ ಎಲ್ಲ ಚಲ್ಲಪಿಲ್ಲಿ ಆಗಿದೆ, ಕುರ್ಸು ಎಲ್ಲ ಚಂಡಿ ಆಗಿದೆ.
ಆಯ್ತಾ, ಅಲ್ಪ ಚೇರ್ ಉಂಟು, ಏತ್ ಜನ ಕುಲ್ಲರೆ ಅಪ್ಪ ಅಲ್ಪ ಚೇರ್ ದಲ್ಪ ಕುಲ್ಲೆ ಸಕಾರ್ದ ಅಡಿಟ್ ಬೊಕ್ಕ ಅವನು ಭಜನಾ ಮಂದಿರ ಎದುರು.
ನಮ್ಮದು ಒಂಜಿ ಕುಂಟ ನಾಯಿ ಬಂದಿಲ್ಲಿ ಚಂಡಿ ಆಗ್ತಾ ಉಂಟು.
ಪೂರಲ್ಲ ವನಸಾಂಡತ.
ನೋಡಿ. ಎಲ್ರು ಕೂಡ ಈ ತರ ಕುತ್ಕೊಂಡಿದ್ದಾರೆ.
ಶ್ರೀ ಧರ್ಮಜಾರಂದ ಭಜನಾ ಮಂದಿರ ಬೆಳಪು ಒಂದೇತ ವಾರ್ಷಿಕ ನವರಾತ್ರಿ ಪೂಜೆ ಇನಿ ಆದಿ ದಿನದ ಪೂಜೆ ಎಡ್ಡೆ ರೀತಿಯ ಸಂಪನ್ನ ಆಂಡ್.
ಹಾ ನಾನು ಮನೆಗೆ ಬಂದೆ. ಅಲ್ಲಿ ಉಂಟಲ್ಲ ನಾಟಕ ಆಗ್ತಾ ಉಂಟು ಆಯಿತಾ, ನನಗೆ ತುಂಬ ಬೇಜಾರಾಗ್ತುಂಟು. ಮನೆಯಲ್ಲಿ ನಾನು ಕುತ್ಕೊಂಡಿದ್ದೇನೆ, ಅಜ್ಜಿ ಕೂಡ ಬಂದಿದ್ದಾರೆ. ಹಾಗೆ ಅಜ್ಜಿ ಮತ್ತು ನಾನು ಮನೆಯಲ್ಲಿದ್ದೇವೆ. ಮತ್ತು ಮತ್ತು ಎಲ್ಲರೂ ಕೂಡ ನಾಟಕ ನೋಡ್ತಿದ್ದಾರೆ. ತುಂಬ ತುಂಬ ಬೇಜಾರಾಗ್ತದೆ, ಯಾಕಂದರೆ ವರ್ಷ ಕೂಡ ಹೋಗೋದಲ್ಲ. ಸೊ ಎಲ್ಲರೂ ಸ್ನ್ಯಾಪ್ ಹಾಕ್ತಿದ್ದಾರೆ ಆಯಿತಾ, ಅದನ್ನು ನೋಡಿದರೆ ತುಂಬ ಖುಷಿ ಆಗ್ತುಂಟು. ಅದನ್ನೇ ನೋಡಿ ನಾನಿಲ್ಲಿ ಕುತ್ಕೊಂಡು ಅದನ್ನು ನೋಡ್ತಿದ್ದೇನೆ, ಸ್ನ್ಯಾಪನ್ನು ನೋಡಿ ಇಲ್ಲಿ ಎಂಜಾಯ್ಮೆಂಟ್ ಮಾಡ್ತಿದ್ದೇನೆ. ಯಾಕೋ ತುಂಬ ಬೇಜಾರಾಯಿತು, ಅದಕ್ಕೆ ವಿಡಿಯೋ ಮಾಡ್ತಿದ್ದೇನೆ. ಏನು ಮಾಡೋದು, ಕೆಲವೊಮ್ಮೆ ಕೆಲವು ಸಂದರ್ಭದಲ್ಲಿ ಸ್ಯಾಕ್ರಿಫೈಸ್ ಮಾಡಬೇಕಾಗ್ತದೆ ನಮ್ಮ ಖುಷಿನ ಕೆಲವೊಮ್ಮೆ. ಏನು ಮಾಡೋದು? ಸೊ ಪರವಾಗಿಲ್ಲ, ನೆಕ್ಸ್ಟ್ ವರ್ಷ ನೋಡೋಣ. ರಾಯನ್ ಕೂಡ ಕರ್ಕೊಂಡು ಹೋಗೋಣ ನೆಕ್ಸ್ಟ್ ವರ್ಷ. ಸೊ ಅವಾಗ ಒಂದು ವರ್ಷ ಆಗಿರ್ತದಲ್ಲ, ಸೊ ಅವಾಗ ನೋಡೋಣ. ಈ ವರ್ಷ ಅದು ಮಿಸ್ ಆಯಿತು, ಪರವಾಗಿಲ್ಲ, ನೆಕ್ಸ್ಟ್ ವರ್ಷ ನೋಡೋಣ. ಅಮ್ಮ ಹೋದರು, ಸೊ ಅಮ್ಮ ನೋಡ್ತಿದ್ದಾರೆ. ಕೇಳ್ತುಂಟು ಎಲ್ಲ ಕೇಳ್ತುಂಟು ಸಾಂಗ್ಸ್ ಮತ್ತು ನಾಟಕದ ಸೌಂಡೆಲ್ಲ ಕೇಳ್ತುಂಟು, ಯಾಕಂದರೆ ನಮ್ಮ ಇಲ್ಲಿ ಎಲ್ಲ ಬದಿಯಲ್ಲೆಲ್ಲ. ಸೊ ಹಾಗೆ ಪರವಾಗಿಲ್ಲ. ಹೋದ ವರ್ಷ ಲೈವ್ ಕೂಡ ಹಾಕಿದ್ದೆ, ಈ ವರ್ಷ ಏನು ಕೂಡ ಹಾಕಲಿಲ್ಲ, ಬೇಜಾರಾಗ್ತದೆ. ಏನು ಮಾಡೋದು, ನೋಡೋಣ. ಯಾರಾದರೂ ಹೇಳಿದ್ದೇನೆ ವಿಡಿಯೋ ಮಾಡಿ ತನ್ನಿ ಅಂತ ನನ್ನ ಫ್ರೆಂಡ್ಸ್ ಹತ್ರ. ಮಾಡಿದರೆ ಓಕೆ, ಮಾಡದಿದ್ದರೂ ಸಹ ಓಕೆ, ಏನು ಮಾಡಲಿಕ್ಕಾಗೋದಿಲ್ಲ.
ವಿಡಿಯೋ ಮಾಡಿದರೆ ನಾನು ಕೂಡ ನೋಡ್ಬೋದು ಮತ್ತು ಅಪ್ಲೋಡ್ ಕೂಡ ಮಾಡ್ಬೋದು. ಆದರೆ ಮಾಡದಿದ್ದರೆ ಅಪ್ಲೋಡ್ ಕೂಡ ಮಾಡಲಿಕ್ಕಾಗೋದಿಲ್ಲ. ಸೊ ಕೆಲವು ಡ್ಯಾನ್ಸ್ ಕೂಡ ಇತ್ತು, ಅದು ಕೂಡ ಮಿಸ್ ಆಯಿತು. ಸೊ ನಾನು ಬಂದೆ, ಅಮ್ಮ ಹೋದರು, ಹಾಗೆ ಪರವಾಗಿಲ್ಲ. ನೋಡೋಣ ನೆಕ್ಸ್ಟ್ ಟೈಮ್. ಸೊ ನೋಡೋಣ ನೆಕ್ಸ್ಟ್ ವರ್ಷ ನಾನು ವೀಡಿಯೋ ಮಾಡಲಿಕ್ಕೆ ಟ್ರೈ ಮಾಡ್ತೇನೆ, ಲೈವ್ ಕೂಡ ಹಾಕಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ಸ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬ್ರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ವಿಡಿಯೋದಲ್ಲಿ ನಾನು ನಿಮ್ಮೊಂದಿಗೆ ಭೇಟಿಯಾಗ್ತೇನೆ. Thank you.